ನಮಸ್ಕಾರ, Bharavase YouTube ಚಾನಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ನಮ್ಮ ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ ಆಪ್ತ ಮಾತು ಎನ್ನುವುದು ಅತ್ಯಂತ ಜನಪ್ರಿಯ ಅಂಕಣ. ಇಲ್ಲಿ ಓದುಗರು ತಮ್ಮ ಪ್ರಶ್ನೆಯನ್ನು ಕೇಳುತ್ತಾರೆ. ಆಪ್ತ ಸಲಹೆಗಾರರು, ಲೇಖಕಿಯೂ ಆಗಿರುವಂತಹ ಡಾಕ್ಟರ್ ಶಾಂತಾ ನಾಗರಾಜ್ ಅವರು ಅದಕ್ಕೆ ಉತ್ತರವನ್ನು ಕೊಡುತ್ತಾರೆ. ನಮ್ಮ ಪತ್ರಿಕೆಯಲ್ಲಿ ಬಂದಂತಹ ಒಂದು ಪ್ರಶ್ನೆ ಹೀಗಿದೆ. ನಾನು 42 ವರ್ಷದ ವಿವಾಹಿತ ಮಹಿಳೆ, ಗಂಡನಿಗೆ 45 ವರ್ಷ, ಒಬ್ಬ ಮಗಳು 8ನೇ ಕ್ಲಾಸಿನಲ್ಲಿ ಓದುತ್ತಿದ್ದಾಳೆ. ನನ್ನ ಗಂಡ ಅತಿ ಹಠವಾದಿ, ಎಲ್ಲದರಲ್ಲೂ ಹಾಗೆಯೇ. ಸಾಮಾಜಿಕ ಸಂಪರ್ಕ, ಜನಸ್ನೇಹಿ ಸ್ವಭಾವ ಇಲ್ಲವೇ ಇಲ್ಲ. ನಾನು ಅದಕ್ಕೆ ವಿರುದ್ಧ. 5-6 ವರ್ಷಗಳಿಂದ ಅವರಿಗೆ ಸಕ್ಕರೆ ಕಾಯಿಲೆ ಇದೆ. ಸ್ವಲ್ಪ ಆಹಾರದ ಬದಲಾವಣೆ ಬಿಟ್ಟರೆ ಒಂದು ದಿನವೂ ಚಿಕಿತ್ಸೆಯಾಗಲಿ ವ್ಯಾಯಾಮವಾಗಲಿ ಇಲ್ಲವೇ ಇಲ್ಲ. ಆಗಾಗ ಶುಗರ್ ಪ್ರಮಾಣ ಚೆಕ್ ಮಾಡಿಸುವ ಅಭ್ಯಾಸವೂ ಇಲ್ಲ. ಕೇಳಿದರೆ ಹೆಚ್ಚು ವರ್ಷ ಬದುಕುವ ಇಷ್ಟ ಇಲ್ಲ, ಬೇಕಾದಷ್ಟು ಹಣ ಆಸ್ತಿ ಮಾಡಿ ಇಟ್ಟಿದ್ದೇನೆ, ನನಗೆ ಜಿಗುಪ್ಸೆ ಬಂದಿದೆ, ಯಾವುದರಲ್ಲೂ ಆಸಕ್ತಿ ಇಲ್ಲ ಎಂದು ಹೇಳುತ್ತಾರೆ. ಅವರಿಗೆ ಸ್ವಲ್ಪ ಹೆಚ್ಚು ಋಣಾತ್ಮಕ ಚಿಂತನೆ. ಆರ್ಥಿಕ ಸಮಸ್ಯೆ ಇಲ್ಲ ನಿಜ, ಆದರೆ ಒಂದು ತಂದೆಯಾಗಿ ಮಗಳ ಜವಾಬ್ದಾರಿ ಇದೆ ಎನ್ನುವುದರ ಅರಿವಿಲ್ಲ. ಸದ್ಯ ಕಿಡ್ನಿ ಸಮಸ್ಯೆ ಇದೆ ಎನ್ನುವುದು ಗೊತ್ತಾಗಿದೆ. ಕಿಡ್ನಿ ಸ್ಟೋನ್ ತೆಗೆಸಲು ಹೋದಾಗ ವಿಷಯ ತಿಳಿಯಿತು. ವೈದ್ಯರು ಶುಗರ್ ಇದ್ದರೆ ನಿರ್ಲಕ್ಷಿಸಬೇಡಿ ಎಂದು ಹೇಳಿದ್ದಾರೆ. ಆದರೆ ಗಂಡನಿಗೆ ಅದನ್ನು ಸರಿಪಡಿಸಿಕೊಳ್ಳಲು ಮನಸ್ಸಿಲ್ಲ. ಎಲ್ಲ ವ್ಯವಸ್ಥೆಗಳಿದ್ದು ಅನಾರೋಗ್ಯವನ್ನು ಮೈಮೇಲೆ ಎಳೆದುಕೊಳ್ಳುವವರಿಗೆ ನಾವು ತಲೆಕೆಡಿಸಿಕೊಳ್ಳಲು ಸಾಧ್ಯವೇ? ಹಾಗೆ ನೋಡಿದರೆ ಸಿಗರೇಟು ಕುಡಿತದ ಚಟವಿರಲಿಲ್ಲ. ಹಠ ಜಿಗುಪ್ಸೆಯಿಂದ ಜೀವನ ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಈ ಪರಿಸ್ಥಿತಿಯಲ್ಲಿ ನನ್ನ ಮನಸ್ಥಿತಿ ಹೇಗೆ ಇನ್ನು ಮುಂದೆ ಕಾಪಾಡಿಕೊಳ್ಳಬೇಕು? ನಾನು ಮೊದಲಿನಿಂದಲೂ ಅಷ್ಟೇನು ಅಟ್ಯಾಚ್ಮೆಂಟ್ ಅಥವಾ ನಿರೀಕ್ಷೆ ಇಟ್ಟುಕೊಂಡಿಲ್ಲ. ಯಾಕೆಂದರೆ ಅವರ ಮಿತಿಮೀರಿದ ಹಠ ಮತ್ತು ಅಹಂಕಾರದ ಸ್ವಭಾವ. ಇತ್ತೀಚೆಗೆ ಕಿಡ್ನಿ, ಹೃದಯ ಸಮಸ್ಯೆಯಿಂದಾಗಿ ಅವರ ಜೀವಿತಾವಧಿಯ ಬಗ್ಗೆ ಒಮ್ಮೆ ಚಿಂತೆ ಆಯಿತು. ಆದರೆ ಪರಿಹಾರವಂತೂ ಇಲ್ಲ. ನಾನು ಮುಂದಿನ ಜೀವನದ ಬಗ್ಗೆ ಧೈರ್ಯದಿಂದಿರಲು, ಮಗಳ ಸಲುವಾಗಿ ಗಟ್ಟಿ ಮನಸ್ಸಿನಿಂದ ಇರಲು ದಯವಿಟ್ಟು ಮಾರ್ಗದರ್ಶನ ನೀಡಿ. ಆದರೆ ನಾನು ಮಗಳನ್ನು ಒಳ್ಳೆಯ ರೀತಿಯಲ್ಲಿ ಬೆಳೆಸುತ್ತಿದ್ದೇನೆ. ಅವಳಿಗೆ ನಾನು ಅಂದರೆ ತುಂಬ ಇಷ್ಟ. ಜನರೊಂದಿಗೆ ತುಂಬ ಬೆರೆಯಲು ಅವಳಿಗೆ ಪ್ರೋತ್ಸಾಹ ಕೊಡುತ್ತೇನೆ. ಅವಳು ಒಮ್ಮೆ ತನ್ನ ತಂದೆಗೆ ಆಸ್ಪತ್ರೆಗೆ ಹೋಗಿ ತೋರಿಸಿಕೊಳ್ಳಲು ಹೇಳಿದಳು. ಏನೂ ಪ್ರಯೋಜನವಾಗಲಿಲ್ಲ.
ಮಗಳು ತುಂಬ ಚೂಟಿ ಹಾಗೂ ಜನರ ಮಧ್ಯದಲ್ಲಿ ಇರುವ ಹುಡುಗಿ. ಅವಳಿಗೆ ಓದುವ ಹವ್ಯಾಸ ತುಂಬ ಇದೆ. ಅವಳನ್ನು ನೋಡಿಕೊಂಡು ಖುಷಿಯಾಗಿ ಇರಲು ನಾನು ಪ್ರಯತ್ನಿಸುತ್ತೇನೆ. ರೇಡಿಯೋ ಕೇಳುತ್ತೇನೆ. ಶ್ಲೋಕಗಳನ್ನು ಪಠಿಸಿ ಮನಸ್ಸಿಗೆ ಶಾಂತಿ ತಂದುಕೊಳ್ಳಲು ನಿತ್ಯವೂ ಪ್ರಯತ್ನಿಸುತ್ತೇನೆ. ಕೆಲವೊಮ್ಮೆ ಈ ಮನುಷ್ಯನ ನೋಡಿ ಗೊಂದಲ ಉಂಟಾಗಿ ಚಿಂತೆಯೂ ಆಗುತ್ತಿದೆ. ಇನ್ನು ಒಂದೆರಡು ಅಂಶಗಳು ನನ್ನನ್ನು ಬಾಧಿಸುತ್ತಿರುವುದು. ಯಾವತ್ತೂ ತಮ್ಮ ಆರೋಗ್ಯದ ಕಾಳಜಿಯನ್ನು ತೆಗೆದುಕೊಳ್ಳದವರಿಗೆ ನಾವು ಹೊತ್ತು ಹೊತ್ತಿಗೆ ಕಷ್ಟಪಟ್ಟು ಬೇರೆ ಬೇರೆ ಆಹಾರ ತಯಾರಿಸಿಕೊಡುವುದರಲ್ಲಿ ನನಗೆ ಅನಾರೋಗ್ಯದ ಆಯಾಸದ ಚಿಂತೆ. ಯಾತಕ್ಕೆ ಇಷ್ಟು ನಾನು ಕಷ್ಟಪಡಬೇಕು, ಅದರ ಅಗತ್ಯ ನಿಜವಾಗಿಯೂ ಇದೆಯಾ ಅನ್ನಿಸಿದೆ. ಎರಡನೆಯದು, ಈ ರೀತಿಯ ಮನುಷ್ಯನನ್ನು ದಿನನಿತ್ಯ ಎದುರಿಗೆ ನೋಡುತ್ತಾ ನಮ್ಮ ಧನಾತ್ಮಕ ಯೋಚನೆಯನ್ನು, ಆರೋಗ್ಯವನ್ನು ಹೇಗೆ ಕಾಪಾಡಿಕೊಂಡು ಚೆನ್ನಾಗಿ ನಿದ್ದೆ ಮಾಡುವುದು? ಇಷ್ಟು ಸುದೀರ್ಘವಾದಂತಹ ಪ್ರಶ್ನೆಗೆ ಡಾಕ್ಟರ್ ಶಾಂತಾ ನಾಗರಾಜ್ ಅವರು ಕೊಟ್ಟಂತಹ ಉತ್ತರ ಹೀಗಿದೆ. ನಿಮ್ಮ ಗಂಡನ ಸ್ವಭಾವದ ಬಗ್ಗೆ ಎರಡು ಮಾತು ಹೇಳಿ ನಿಮ್ಮ ಪ್ರಶ್ನೆಗೆ ಉತ್ತರಿಸುತ್ತೇನೆ. ಬಹಳಷ್ಟು ಜನರಿಗೆ ಹುಟ್ಟಿನಿಂದಲೇ ಆರೋಗ್ಯದ ಶಿಸ್ತು ಕಲಿಸುವುದಿಲ್ಲ. ಬಾಲ್ಯದಲ್ಲಿಲ್ಲದ ಶಿಸ್ತು ದೊಡ್ಡವರಾದ ಮೇಲೆ ಅಳವಡಿಸಿಕೊಳ್ಳುವುದು ಕಷ್ಟ. ಆದರೂ ಒಮ್ಮೆ ನಿಮ್ಮ ವೈದ್ಯರ ಹತ್ತಿರ ನಿಮ್ಮ ಗಂಡನ ಅಶಿಸ್ತಿನ ವಿಚಾರ ಹೇಳಿ ನೋಡಿ. ಅವರಾದರೂ ನಿಮ್ಮ ಗಂಡನಿಗೆ ಮನಸ್ಸಿಗೆ ನಾಟುವ ಹಾಗೆ ತಿಳಿ ಹೇಳಬಹುದು. ಇನ್ನು ನಿಮ್ಮ ಎರಡು ಪ್ರಶ್ನೆಗಳಿಗೆ ಹೀಗೆ ಯೋಚಿಸಬಹುದು. ಗಂಡನಿಗೆ ಪಥ್ಯದ ಅಡುಗೆ ಮಾಡಲು ಆಯಾಸವಾಗುತ್ತದೆ ಎಂದು ಬರೆದಿದ್ದೀರಿ. ಆದರೆ ಒಮ್ಮೆ ಯೋಚಿಸಿ, ಅವರು ತಮ್ಮ ರೋಗದ ಬಗ್ಗೆ ಕಾಳಜಿ ವಹಿಸುವುದಿಲ್ಲ. ಇನ್ನು ನೀವು ಕಾಳಜಿ ವಹಿಸುವುದನ್ನು ಬಿಟ್ಟರೆ ಅವರಿಗೆ ರೋಗ ಉಲ್ಬಣವಾದಾಗ ನೀವು ಪಶ್ಚಾತ್ತಾಪದಿಂದ ನರಳಬೇಕಾಗುತ್ತದೆ. ಅವರು ಏನಾದರೂ ಮಾಡಿಕೊಳ್ಳಲಿ, ನೀವು ನಿಮ್ಮ ಕರ್ತವ್ಯವನ್ನು ರೋಗಿಯ ಸೇವೆ ಎನ್ನುವ ಮನೋಭಾವದಿಂದ ಮಾಡಿ. ಆಗ ಅದು ಹೊರೆ ಎನ್ನಿಸುವುದಿಲ್ಲ, ಆಯಾಸವೂ ಆಗುವುದಿಲ್ಲ. ನಾನು ರೋಗಿಗಳಲ್ಲಿ ದೇವರನ್ನು ಕಾಣುತ್ತೇನೆ ಎನ್ನುವ ಮದರ್ ಥೆರೇಸಾ ಅವರ ಮಾತುಗಳನ್ನು ನೆನಪಿಸಿಕೊಳ್ಳಿ. ಯಾರು ನಮಗಿಂತ ಆರೋಗ್ಯದಲ್ಲಿ, ತಿಳುವಳಿಕೆಯಲ್ಲಿ ಕೆಳಗಿರುತ್ತಾರೋ ಅವರಿಗೆ ಸಹಾಯ ಮಾಡುವುದು ನಮ್ಮ ಕರ್ತವ್ಯವೂ ಹೌದು, ಸೇವೆಯೂ ಹೌದು. ಇಂಥ ನಡವಳಿಕೆಗಳು ನಿಮ್ಮ ಸಾತ್ವಿಕ ಸ್ವಭಾವವನ್ನು ಹೆಚ್ಚಿಸುತ್ತವೆ ಮತ್ತು ನಿಮ್ಮಲ್ಲಿ ಪಾಸಿಟಿವ್ ಅಂಶಗಳನ್ನು ಚುರುಕುಗೊಳಿಸುತ್ತವೆ ಮತ್ತು ಆತ್ಮತೃಪ್ತಿಯೂ ಸಿಗುತ್ತದೆ. ಮನಸ್ಸಿನಲ್ಲಿ ಹೀಗೆ ಪದೇ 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 ಹೇಳಿಕೊಳ್ಳಿ, ಇವೆಲ್ಲವನ್ನೂ ನಾನು ನನ್ನ ಒಳ್ಳೆಯದಕ್ಕೇ ಮಾಡುತ್ತಿದ್ದೇನೆ. ನನ್ನ ಮಗಳಿಗೆ ನಾನೊಂದು ಮಾದರಿಯಾಗುತ್ತೇನೆ. ಇಂಥ ಋಣಾತ್ಮಕ ಮನಸ್ಸಿನ ಗಂಡನನ್ನು ನಾನು ಸಹಿಸಿ ಗೌರವಿಸುತ್ತಿರುವುದು ಮತ್ತು ಅವರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವುದನ್ನು ನನ್ನ ಮಗಳು ಗಮನಿಸುತ್ತಾಳೆ. ನಾಳೆ ನಾನು ವೃದ್ಧೆಯಾದಾಗ ಮಗಳು ಖಂಡಿತ ನನ್ನ ಕಾಳಜಿ ವಹಿಸುತ್ತಾಳೆ. ನಿಮ್ಮ ಈ ಭರವಸೆ ಎಷ್ಟು ತೃಪ್ತಿಯನ್ನು ಕೊಡುತ್ತದೆಯಲ್ಲವೇ?
ನಾವೇನು ಒಳಿತು ಮಾಡುತ್ತೇವೋ ಅದನ್ನು ನಮ್ಮ ಮುಂದಿನ ಪೀಳಿಗೆ ನಮಗೆ ವಾಪಸ್ ಕೊಡುತ್ತದೆ. ನಿಮಗೊಂದು ಕತೆ ಗೊತ್ತಿರಬಹುದು. ಒಬ್ಬ ತನ್ನ ಮುದಿ ತಾಯಿಗೆ ಮುರಿದ ಮಡಕೆಯ ತಟ್ಟೆಯಲ್ಲಿ ಊಟ ಕೊಡುತ್ತಿದ್ದ. ತಾಯಿಯ ನಿಧನದ ನಂತರ ಆ ತಟ್ಟೆಯನ್ನು ಎಸೆಯಲು ಹೋದಾಗ ಅವನ ಮಗ ತಕ್ಷಣ ಹೇಳಿದ, ಅಪ್ಪ, ಇದನ್ನು ಎಸೆಯಬೇಡ, ನೀನು ಮುದುಕನಾದಾಗ ನಾನು ಅದರಲ್ಲೇ ಊಟ ಕೊಡುವೆ. ನಾವೀಗ ಮಾಡುವ ಯಾವ ಒಳ್ಳೆಯ ಕೆಲಸವೂ ವ್ಯರ್ಥವಲ್ಲ. ನಿಮ್ಮ ಎರಡನೇ ಪ್ರಶ್ನೆ, ಇಂಥ ನೆಗೆಟಿವ್ ಮೈಂಡೆಡ್ ಮನುಷ್ಯನೊಂದಿಗೆ ಬಾಳುತ್ತಾ ನೀವು ಪಾಸಿಟಿವಿಟಿಯನ್ನು ಉಳಿಸಿಕೊಳ್ಳುವುದು ಹೇಗೆನ್ನುವುದು. ಇದು ಹೇಳುವಷ್ಟು ಸುಲಭವಲ್ಲದಿದ್ದರೂ ಪ್ರಯತ್ನಪಟ್ಟರೆ ಖಂಡಿತ ನಿವಾರಿಸಿಕೊಳ್ಳಬಹುದು. ಉದಾಹರಣೆಗೆ, ನಮ್ಮ ಜೊತೆ ಬದುಕುತ್ತಿರುವವರಿಗೆ ಕಾಲು ಸ್ವಲ್ಪ ಕುಂಟು ಎಂದುಕೊಳ್ಳೋಣ. ಅವರು ಹೇಗೋ ಕುಂಟುತ್ತಲೇ ನಮ್ಮೊಂದಿಗೆ ಹೊರಗೆಲ್ಲ ಓಡಾಡುತ್ತಾರೆ. ನಾವು ಅದನ್ನು ಒಪ್ಪಿಕೊಂಡೇ ಅವರೊಂದಿಗೆ ಓಡಾಡುತ್ತೇವಲ್ಲವೇ? ನಮಗೆ ಅವರ ಕುಂಟುತನ ಅಭ್ಯಾಸವಾಗಿ ಬಿಡುತ್ತದೆಯಲ್ಲವೇ? ಹಾಗೆಯೇ ಈ ನೆಗೆಟಿವ್ ಮನಸ್ಸು ಸಹ ಒಂದು ಮಾನಸಿಕ ಊನ. ಅದು ನಿಮ್ಮವರಿಗೆ ಈಗಾಗಲೇ ಬಂದಾಗಿದೆ. ಅದನ್ನು ಕಡೆಗಣಿಸಿ ಅಷ್ಟೆ. ನಿಜವಾಗಿ ನೋಡಿದರೆ ಅದು ಅವರ ಸಮಸ್ಯೆ, ಆದರೆ ಅದಕ್ಕೆ ಕೊರಗುತ್ತಿರುವವರು ನೀವು. ಇದೆಲ್ಲಿಯ ನ್ಯಾಯ? ಸಮಸ್ಯೆ ಇರುವವರು ತಮ್ಮ ಸಮಸ್ಯೆಯನ್ನು ಕುರಿತು ಚಿಂತಿಸಿ ಪರಿಹರಿಸಿಕೊಳ್ಳಬೇಕೇ ವಿನಃ ನೋಡುವವರು ಪರಿಹರಿಸಿಕೊಳ್ಳಲಾಗುತ್ತದೆಯೇ? ನೀವೇ ಈ ಬಗ್ಗೆ ಯೋಚಿಸಿ. ಬುದ್ಧನ ಕಥೆಯೊಂದು ಹೀಗಿದೆ. ಒಮ್ಮೆ ಒಬ್ಬ ಬುದ್ಧನನ್ನು ಹೀನಾಮಾನ ಬೈಯುತ್ತಾನೆ. ಬುದ್ಧ ನಸು ನಗುತ್ತಲೇ ಇರುತ್ತಾನೆ. ಬೈದವನು ಸಾಕಾಗಿ ಹೊರಟು ಹೋಗುತ್ತಾನೆ. ಬುದ್ಧನ ಶಿಷ್ಯ ಕೇಳುತ್ತಾನೆ, ಅವನು ಅಷ್ಟು ಬೈದರೂ ನೀವು ನಸು ನಗುತ್ತಲೇ ಇದ್ದೀರಲ್ಲ, ನಿಮಗೆ ಬೇಸರವಾಗಲಿಲ್ಲವೇ? ಬುದ್ಧ, ನನಗಷ್ಟು ಹಣವನ್ನು ಕೊಡಲು ಪ್ರಯತ್ನಿಸು ಎನ್ನುತ್ತಾನೆ. ಶಿಷ್ಯ ಒಂದಷ್ಟು ನಾಣ್ಯಗಳನ್ನು ಬುದ್ಧನ ಮುಂದಿಡುತ್ತಾನೆ. ಹಣವನ್ನು ಬುದ್ಧ ಮುಟ್ಟುವುದೇ ಇಲ್ಲ. ಇವನು ಪರಿಪರಿಯಾಗಿ ಬೇಡುತ್ತಾನೆ. ಆದರೂ ಬುದ್ಧ ಹಣ ಮುಟ್ಟದೆ ಹೇಳುತ್ತಾನೆ, ನೋಡು, ಈ ಹಣವನ್ನು ನಾನು ಕೈಯಿಂದ ಹೇಗೆ ಮುಟ್ಟಲಿಲ್ಲವೋ ಹಾಗೆಯೇ ಅವನ ಬೈಗುಳವನ್ನು ನನ್ನ ಮನಸ್ಸು ಮುಟ್ಟಲಿಲ್ಲ. ಇಂಥ ಹರಕುಬಾಯಿಯ ಗಂಡಂದಿರನ್ನು ಕಟ್ಟಿಕೊಂಡ ಹೆಂಡತಿಯರು ಕೆಲವೊಮ್ಮೆ ತಮ್ಮದೇ ಮನಸ್ಸಿನ ಆರೋಗ್ಯಕ್ಕಾಗಿ ಬುದ್ಧರಾಗಬೇಕಾಗುತ್ತದೆ. ಇದರಿಂದ ಯಾರನ್ನೂ ಉದ್ಧಾರ ಮಾಡುವುದಕ್ಕಲ್ಲ, ನಮ್ಮನ್ನೇ ನಾವು ಸುಸ್ಥಿತಿಯಲ್ಲಿಟ್ಟುಕೊಳ್ಳುವುದಕ್ಕೆ. ನಿಜ, ಇಂಥದ್ದನ್ನು ಆಚರಣೆಗೆ ತರುವುದು ತುಂಬ ಕಷ್ಟದ ವಿಚಾರ. ಆದರೆ ಪ್ರಯತ್ನಿಸಿ ಸಫಲರಾದವರು ನಮ್ಮ ಸುತ್ತಲೂ ಇದ್ದಾರೆನ್ನುವುದನ್ನು ನಾವು ಮರೆಯಬಾರದು.